ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು.
ದೇಶದ ಯೋಧರ ಆತ್ಮಸ್ಥೈರ್ಯ ಹೆಚ್ಚಿಸುವ ನಿಟ್ಟಿನಲ್ಲಿ ಪಟ್ಟಣದಲ್ಲಿ ನಡೆದ ಬೃಹತ್ ತಿರಂಗ ಯಾತ್ರೆ. ಯಾತ್ರೆಯಲ್ಲಿ 500 ಮೀಟರ್ ಉದ್ದದ ತಿರಂಗ ಹಿಡಿದು ಸಾಗಿದ ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಶಾಸಕ ಸಿಎನ್ ಬಾಲಕೃಷ್ಣರವರು, ಚಂದ್ರಶೇಖರ್ ಗುರೂಜಿ ಸೇರಿ ಹಲವು ಸಂಘ ಸಂಸ್ಥೆಗಳ ಮುಖಂಡರು ಭಾಗಿ. ಪಹಣಿ ತಿದ್ದುಪಡಿ ಸಂಬಂಧ ಕೇಳಿಬಂದ ದೂರಿನ ಹಿನ್ನೆಲೆಯಲ್ಲಿ ಜೂನ್ 6ರಂದು ಅಧಿಕಾರಿಗಳ ಸಭೆ. ಸ್ಥಳದಲ್ಲೇ ಪಹಣಿ ತಿದ್ದುಪಡಿಗೆ ಅವಕಾಶವೆಂದ ಶಾಸಕ ಸಿಎನ್ ಬಾಲಕೃಷ್ಣರವರು. ತಾಲೂಕು ಪಂಚಾಯಿತಿಯಲ್ಲಿ ನಡೆದ ತ್ರೈಮಾಸಿಕ ಕೆಡಿಪಿ ಸಭೆಯಲ್ಲಿ ಹೇಳಿಕೆ. ಅಧಿಕಾರಿಗಳನ್ನ ಕಾಡಿದ ಕೆಡಿಪಿ ನಾಮನಿರ್ದೇಶಿತ ಸದಸ್ಯರು.
ವಾರ್ತೆಗಳ ವಿವರ. ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ದಾಳಿ ಮಾಡಿದ ಉಗ್ರರನ್ನ ಮಟ್ಟ ಹಾಕಲು ಕೇಂದ್ರ ಸರ್ಕಾರ ನಡೆಸಿದ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯನ್ನು ಸಂಭ್ರಮಿಸಿ ಮತ್ತು ದೇಶದ ಸೈನಿಕರ ಆತ್ಮಸ್ಥೈರ್ಯವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಪಟ್ಟಣದಲ್ಲಿ ಶನಿವಾರ ವಿಶ್ವ ಹಿಂದೂ ಪರಿಷತ್, ಆರ್ಎಸ್ಎಸ್, ಬಜರಂಗದಳ, ಕನ್ನಡ ಸಾಹಿತ್ಯ ಪರಿಷತ್, ರಾಜ್ಯ ರೈತ ಸಂಘ ಸೇರಿ ತಾಲೂಕಿನ ಪ್ರಗತಿಪರ ಸಂಘಟನೆಗಳು ಹಾಗೂ ರಾಷ್ಟ್ರ ರಕ್ಷಣೆಗಾಗಿ ನಾಗರಿಕ ವೇದಿಕೆಯಡಿ ಪಕ್ಷಾತೀತವಾಗಿ ಬೃಹತ್ ತಿರಂಗಾ ಯಾತ್ರೆಯನ್ನ ನಡೆಸಲಾಯಿತು.
ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ದಾಳಿ ಮಾಡಿದ್ದ ಉಗ್ರರನ್ನ ಮಟ್ಟ ಹಾಕಲು ಕೇಂದ್ರ ಸರ್ಕಾರ ನಡೆಸಿದ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯನ್ನ ಸಂಭ್ರಮಿಸಿ ಹಾಗೂ ದೇಶದ ಸೈನಿಕರ ಆತ್ಮಸ್ಥೈರ್ಯ ಹೆಚ್ಚಿಸುವ ನಿಟ್ಟಿನಲ್ಲಿ ಪಟ್ಟಣದಲ್ಲಿ ಶನಿವಾರ ವಿಶ್ವ ಹಿಂದೂ ಪರಿಷತ್, ಆರ್ಎಸ್ಎಸ್, ಬಜರಂಗದಳ, ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಘಟಕ, ರೈತ ಸಂಘ, ಪ್ರಗತಿಪರ ಸಂಘಟನೆಗಳು ಹಾಗೂ ರಾಷ್ಟ್ರ ರಕ್ಷಣೆಗಾಗಿ ನಾಗರಿಕರ ವೇದಿಕೆಯಡಿ ಪಕ್ಷಾತೀತವಾಗಿ ತಿರಂಗ ಯಾತ್ರೆ ನಡೆಸಲಾಯಿತು. ಪಟ್ಟಣದ 40 ಅಡಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗದಿಂದ 500 ಮೀಟರ್ ಉದ್ದದ ತಿರಂಗ ಧ್ವಜವನ್ನ ಹಿಡಿದು ಜಮ್ಮು ಮತ್ತು ಕಾಶ್ಮೀರ ಭಾರತ ಮಾತೆಯ ಸಿಂಧೂರ ಎನ್ನುವ ಘೋಷಣೆಗಳನ್ನ ಕೂಗುತ್ತಾ ರೇಣುಕಾಂಬ ರಸ್ತೆ ಮುಖಾಂತರ ಬಾಗೂರು ರಸ್ತೆ, ಕೋಟೆ ರಸ್ತೆ ಮೂಲಕ ಬಸ್ ನಿಲ್ದಾಣದ ಮುಂಭಾಗದಿಂದ ಮೈಸೂರು ರೋಡ್ ಮುಖಾಂತರ ಸರ್ಕಾರಿ ಆಸ್ಪತ್ರೆಯ ಮೂಲಕ ಸಾಗಿ 40 ಅಡಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿ ಮುಕ್ತಾಯಗೊಂಡಿತು. ಯಾತ್ರೆಯಲ್ಲಿ ಪಾಲ್ಗೊಂಡ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಮಾತನಾಡಿ, ಭಾರತ ಶಾಂತಿಪ್ರಿಯ ದೇಶವಾದರೂ ನಮ್ಮನ್ನ ತುಳಿಯಲು ಬಂದವರನ್ನ ಸುಮ್ಮನೆ ಬಿಡುವ ದೇಶವಲ್ಲ ಎನ್ನುವ ಎಚ್ಚರಿಕೆಯನ್ನ ಆಪರೇಷನ್ ಸಿಂಧೂರ ನೀಡಿದೆ. ಸೈನಿಕರಿಂದಾಗಿ ನಾವೆಲ್ಲ ಸುರಕ್ಷಿತರಾಗಿದ್ದೇವೆ. ಅಂತಹ ಸೈನಿಕರಿಗೆ ಶಕ್ತಿ ತುಂಬುವ ತಿರಂಗ ಯಾತ್ರೆ ಮಾಡಿದ್ದು ಶ್ಲಾಘನೀಯ.
ಅಮಾಯಕ ಪ್ರವಾಸಿಗರನ್ನ ಕೊಂದ ಉಗ್ರರಿಗೆ ನಮ್ಮ ದೇಶದ ಸೈನಿಕರು ತಕ್ಕ ಉತ್ತರವನ್ನ ನೀಡಿದ್ದಾರೆ. ಈ ಮೂಲಕ ಪ್ರಧಾನಿ ನರೇಂದ್ರ ಮೋದಿಯವರು ಪ್ರಪಂಚಕ್ಕೆ ಸ್ಪಷ್ಟ ಸಂದೇಶವನ್ನ ನೀಡಿದ್ದಾರೆ. ಇಂತಹ ಕ್ಲಿಷ್ಟಕರ ಸಂದರ್ಭದಲ್ಲಿ ರಾಷ್ಟ್ರದ ರಕ್ಷಣೆಗಾಗಿ ನಿಂತ ಸೈನಿಕರಿಗೆ ಗೌರವ ಸಲ್ಲಿಸುವ ಈ ಹಿನ್ನೆಲೆಯಲ್ಲಿ ತಿರಂಗ ಯಾತ್ರೆಯನ್ನ ಇಂತಹ ಕ್ಲಿಷ್ಟಕರ ಸಂದರ್ಭದಲ್ಲಿ ರಾಷ್ಟ್ರದ ರಕ್ಷಣೆಗಾಗಿ ನಿಂತ ಸೈನಿಕರಿಗೆ ಗೌರವ ಸಲ್ಲಿಸುವುದು ಈ ಹಿನ್ನೆಲೆಯಲ್ಲಿ ತಿರಂಗ ಯಾತ್ರೆಯನ್ನ ಮಾಡಿ ಅವರಿಗೆ ಅಭಿನಂದಿಸುತ್ತಿದ್ದೇವೆ. ಪಾಕಿಸ್ತಾನದಲ್ಲಿ ಉಗ್ರಗಾಮಿಗಳನ್ನ ತಯಾರು ಮಾಡುವ ನೆಲೆಗಳನ್ನ ಕೇವಲ 27 ಸೆಕೆಂಡ್ಗಳಲ್ಲಿ ನಮ್ಮ ಯೋಧರು ಧ್ವಂಸಗೊಳಿಸಿದ್ದಾರೆ. ದೇಶದ ವ್ಯವಸ್ಥೆ ಬುಡಮೇಲು ಮಾಡುವವರಿಗೆ ಸೈನಿಕರು ತಕ್ಕ ಪಾಠವನ್ನ ಕಲಿಸಿದ್ದಾರೆ. ಜನರನ್ನ ಗುರಿಯಾಗಿಸದೆ ಉಗ್ರರನ್ನ ಹಾಗೂ ಉಗ್ರರ ನೆಲೆಗಳ ಮೇಲೆ ದಾಳಿ ಮಾಡಿ ಧ್ವಂಸಗೊಳಿಸಿರುವುದನ್ನ ಜಗತ್ತೇ ಮೆಚ್ಚಿಕೊಂಡಿದೆ. ಭಾರತದ ಶಕ್ತಿ ಜಗತ್ತಿಗೆ ಗೊತ್ತಾಗಿದೆ. ಇಂದಿನ ಯುವಶಕ್ತಿಗೆ ದೇಶಭಕ್ತಿಯ ಅರಿವು ಮೂಡಿಸುವ ಕೆಲಸವಾಗಬೇಕೆಂದರು. ಬೃಹತ್ ತಿರಂಗ ಯಾತ್ರೆಯಲ್ಲಿ ಮೆಳಿಯಮ್ಮ ಆಧ್ಯಾತ್ಮಿಕ ಕೇಂದ್ರದ ಚಂದ್ರಶೇಖರ್ ಗುರೂಜಿ, ಶಕ್ತಿಪೀಠದ ಸ್ವಾಮೀಜಿ, ಪುರಸಭಾಧ್ಯಕ್ಷರಾದ ಮೋಹನ್ ಸೇರಿ ಎಲ್ಲಾ ಪುರಸಭಾ ಸದಸ್ಯರು, ಟಿಎಪಿಸಿಎಂಎಸ್ನ ಅಧ್ಯಕ್ಷರಾದ ಅನಿಲ್ ಕುಮಾರ್ ಸೇರಿ ಎಲ್ಲಾ ನಿರ್ದೇಶಕರು, ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದ ಎಚ್ಎನ್ ಲೋಕೇಶ್ ಸೇರಿ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳು, ಮುಖಂಡರಾದ MK Manjegowda, Anati Anand, CS Yuvaraj, CN Ashok, Manohar, Gajanana, doctor K Nagesh, Vinod, Nanjundamai, Ravi Damaningala ಸೇರಿ ವಿವಿಧ ಸಂಘಟನೆಗಳ ಮುಖಂಡರು, ನಿವೃತ್ತ ಸೈನಿಕರು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಸಂಘ ಸಂಸ್ಥೆಗಳ ಮುಖಂಡರು, ಪದಾಧಿಕಾರಿಗಳು ಯಾತ್ರೆಯಲ್ಲಿ ಭಾಗವಹಿಸಿದ್ದರು.
ಇವತ್ತು ನಾವು ನಮ್ಮ ದೇಶದ ಮೇಲೆ ದಾಳಿ ಮಾಡಿರ್ತಕ್ಕಂಥ, ನಮ್ಮ ಅಮಾಯಕ ನಾಗರಿಕರನ್ನು ಹತ್ಯೆ ಮಾಡಿರ್ತಕ್ಕಂಥ ಪಾಕಿಸ್ತಾನಕ್ಕೆ ನಮ್ಮ ಸೈನಿಕರು ಸರಿಯಾದ ಪಾಠವನ್ನೇ ಕಲಿಸಿದ್ದಾರೆ. ನಮ್ಮ ಈ ನೈತಿಕ ಭಾವ ಎಲ್ಲ ರೀತಿಯಲ್ಲಿ ವ್ಯಕ್ತಗೊಳ್ಳಬೇಕು. ಈ ದೇಶದ ಬೇರೆ ಬೇರೆ ಭಾಗದಲ್ಲಿರ್ತಕ್ಕಂಥ ಜನ ಆ ರೀತಿಯ ಒಂದು ನೈತಿಕ ಬೆಂಬಲವನ್ನು ಕೊಟ್ಟಿದ್ದಾರೆ. ಈ ದೇಶದ ಮಾಜಿ ಸೈನಿಕರು ತಾವು ದೇಶಕ್ಕೆ ಯುದ್ಧಕ್ಕೆ ನಾವು ಹೋಗಕ್ಕೆ ಸಿದ್ಧರಾಗಿದ್ದೀವಿ ಅಂತ ಹೇಳಿ ಅವರು ತಮ್ಮ ಬೆಂಬಲವನ್ನು ಸೂಚಿಸಿದ್ರೆ, ಭಾರತ ವಿರೋಧಿಯಾಗಿ ಪಾಕಿಸ್ತಾನಕ್ಕೆ ಬೆಂಬಲವಾಗಿ ನಿಂತಿರ್ತಕ್ಕಂಥ ಟರ್ಕಿ ಈ ದೇಶದ ಸೇಬುಗಳನ್ನು ನಾವು ಕೊಂಡ್ಕೊಳ್ಳಲ್ಲ ಅಂತ ಹೇಳಿ ಭಾರತದ ಸೇಬು ವ್ಯಾಪಾರಿಗಳು ಭಾರತಕ್ಕೆ ಸೈನಿಕರಿಗೆ ನೈತಿಕ ಬೆಂಬಲವನ್ನು ಕೊಟ್ಟಿದ್ದಾರೆ. ಈ ದೇಶದ 7.5 ಲಕ್ಷ ಟ್ರಕ್ ಮಾಲೀಕರು ನಾವು ಸೈನ್ಯದ ಜೊತೆ ಇರ್ತೀವಿ ಅಂತೇಳಿ ಬೆಂಬಲವನ್ನ ಕೊಟ್ಟಿದ್ದಾರೆ. ಹಾಗೆ
ಸಮಾರೋಪ ಆಗಿರುವಂತಹ ಈ ಒಂದು ಶುಭ ಸಂದರ್ಭದಲ್ಲಿ ದೇಶದ ವಾಯುಪಡೆಗೆ, ದೇಶದ ನೌಕಾಪಡೆಗೆ, ದೇಶದ ಭೂಸೈನ್ಯಕ್ಕೆ, ಈ ದೇಶದ ವಿಜ್ಞಾನಿಗಳಿಗೆ ಈ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮದ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಭಕ್ತಿಪೂರ್ವಕವಾದಂಥ ನಮನಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, ಈಗಾಗಲೇ ಸ್ನೇಹಿತರೆಲ್ಲರೂ ಕೂಡ ಮಾತನಾಡಿದ್ದಾರೆ. ದೇಶದ ಐಕ್ಯತೆ, ದೇಶದ ಸಮಗ್ರತೆ, ದೇಶದ ಒಗ್ಗಟ್ಟು, ದೇಶದ ಅಸ್ತಿತ್ವಕ್ಕೆ ಧಕ್ಕೆ ಬಂದಂಥ ಸಂದರ್ಭದಲ್ಲಿ ನಮ್ಮ ದೇಶದ ಸೇನೆ ಪರಾಕ್ರಮವನ್ನು ಮಾಡೋದ್ರ ಮೂಲಕ ಇಡೀ ಪ್ರಪಂಚಕ್ಕೆ ನಮ್ಮ ಸೈನ್ಯದ ಸಾಮರ್ಥ್ಯವನ್ನ ಸಾಬೀತು ಮಾಡಿರುವಂತಹ ಹಿನ್ನೆಲೆಯಲ್ಲಿ ತಿರಂಗ ಒಂದು ಯಾತ್ರೆಯ ಮೂಲಕ ದೇಶದ ಸೈನಿಕರಿಗೆ ಗೌರವವನ್ನು ಸಲ್ಲಿಸ್ತಕ್ಕಂಥ ಸಂದರ್ಭದಲ್ಲಿ ಈ ತಾಲೂಕಿನ ಸಮಗ್ರ ದೇಶಾಭಿಮಾನಿಗಳು ಕೂಡ ಸೇರಿ ಈ ಯಾತ್ರೆಯನ್ನು ಯಶಸ್ವಿಗೊಳಿಸಿರುವಂಥದ್ದು ನಿಜವಾಗ್ಲೂ ಕೂಡ ಸೇನೆಗೆ ಕೊಟ್ಟಂತ ದೊಡ್ಡ ಗೌರವ ಎಂಬತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, ಪಹಲ್ಗಾಮ್ನಲ್ಲಾದಂಥ ಘಟನೆ ಈ ಸಂದರ್ಭದಲ್ಲಿ ಖಂಡನೆ ಮಾಡೋದ್ರ ಮೂಲಕ ಇವತ್ತು ನಮ್ಮ ದೇಶ ಅಹಿಂಸಾ ಮಾರ್ಗದ ನಡೆಯನ್ನು ನಡೆಯುತ್ತಿರ್ತಕ್ಕಂಥ ಅಭಿವೃದ್ಧಿ ಹೊಂದುತ್ತಿರುವ ವಿಶೇಷವಾದಂಥ ದೇಶ ಇಡೀ ಪ್ರಪಂಚದಲ್ಲಿದ್ರೆ ಅದು ನಮ್ಮ ಹೆಮ್ಮೆಯ ಭಾರತ ದೇಶ ಎಂಬತಕ್ಕಂಥ ಮಾತನ್ನು ಹೇಳಬೇಕಾಗ್ತದೆ. ನಾವು ಯಾವತ್ತೂ ಕೂಡ ಹಿಂಸೆಗೆ ಪ್ರಚೋದನೆ ಮಾಡತಕ್ಕಂಥ ದೇಶ ಅಲ್ಲ. ಅಹಿಂಸಾ ಮಾರ್ಗದ ಮೂಲಕ ಇದು ಪ್ರಪಂಚದಲ್ಲಿ ಉತ್ತಮ ಸ್ಥಾನವನ್ನು ಗಳಿಸಿರುವಂಥ ದೇಶ ನಮ್ಮ ಹೆಮ್ಮೆಯ ಭಾರತ ದೇಶ. ಇವತ್ತು ಪಾಕಿಸ್ತಾನದ ಒಂದು ಉಗ್ರಗಾಮಿಗಳನ್ನ ಆ ದೇಶದ ಸರ್ಕಾರ ಕುಮ್ಮಕ್ಕಿನಿಂದ ಇವತ್ತು ಪಹಲ್ಗಾಮ್ನಲ್ಲಿ ಸುಮಾರು 26 ಜನರನ್ನು, ಅದರಲ್ಲೂ ಕೂಡ ಹಿಂದೂ ಎಂದು ಗುರುತು ಮಾಡಿ ಇವತ್ತು ಅವರನ್ನ ಗುಂಡಿಕ್ಕಿ ಕೊಂದಿರ್ತಕ್ಕಂಥದ್ದನ್ನ ಈ ದೇಶ ಯಾವತ್ತೂ ಕೂಡ ಕ್ಷಮಿಸುವುದಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ತಾಲೂಕು ಕಚೇರಿ ವ್ಯಾಪ್ತಿಗೆ ಬರುವ ಭೂಮಿಯ ಪಹಣಿ ತಿದ್ದುಪಡಿಯಲ್ಲಿ ತೊಂದರೆಯಾಗುತ್ತಿರುವ ಬಗ್ಗೆ ಕೆಡಿಪಿ ಸಭೆಯಲ್ಲಿ ಆರೋಪ ಕೇಳಿಬಂದ ಹಿನ್ನೆಲೆಯಲ್ಲಿ ಇದರ ಪರಿಹಾರಕ್ಕಾಗಿ ಜೂನ್ 6ರಂದು ಈ ಕುರಿತಾಗಿ ತಾಲೂಕು ಅಧಿಕಾರಿಗಳ ಸಭೆಯನ್ನ ಕರೆದು ಸ್ಥಳದಲ್ಲಿ ಪಹಣಿ ತಿದ್ದುಪಡಿ ಮಾಡಿಸುವ ಕಾರ್ಯ ಮಾಡಲಾಗುವುದೆಂದು ಶಾಸಕರಾದ ಸಿಎನ್ ಬಾಲಕೃಷ್ಣರವರು ತಿಳಿಸಿದರು.
ತಾಲೂಕು ಪಂಚಾಯಿತಿ ಕಚೇರಿಯಲ್ಲಿ ಶುಕ್ರವಾರದಂದು ಏರ್ಪಡಿಸಿದ ಕೆಡಿಪಿ ತ್ರೈಮಾಸಿಕ ಸಭೆಯಲ್ಲಿ ಮಾತನಾಡಿದ ಅವರು, ಪಹಣಿ ತಿದ್ದುಪಡಿಯ ವಿಚಾರವಾಗಿ ಸಭೆಯಲ್ಲಿ ಸಾಕಷ್ಟು ದೂರುಗಳು ಬಂದ ಹಿನ್ನೆಲೆಯಲ್ಲಿ ಅವರು ಉಪವಿಭಾಗಾಧಿಕಾರಿಗಳಾದ ಮಾರುತಿಯವರೊಂದಿಗೆ ದೂರವಾಣಿ ಕರೆ ಮಾಡಿ ಮಾತನಾಡಿ, ಜೂನ್ 6ರಂದು ಮಧ್ಯಾಹ್ನ 2:30 ಗಂಟೆಗೆ ಸಭೆಯನ್ನ ನಡೆಸಲು ಕುರಿತಾಗಿ ತಿಳಿಸಿ, ಸಭೆಯಲ್ಲಿ ಗ್ರಾಮ ಲೆಕ್ಕಿಗರು, ಕಂದಾಯ ನಿರೀಕ್ಷಕರು ಹಾಜರಿರಬೇಕು. ಪಹಣಿ ತಿದ್ದುಪಡಿಗೆ ಸಂಬಂಧಿಸಿದಂತೆ ಸ್ಥಳದಲ್ಲಿ ಸಮಸ್ಯೆ ಪರಿಹರಿಸಲು ಪ್ರಯತ್ನಿಸಲಾಗುವುದೆಂದು ತಿಳಿಸಿದರು.
ಏಕೆಂದರೆ 15 ಹಣಕಾಸಲ್ಲಿ 2 ಲಕ್ಷ ತೆಗಿಯೋಕೋರಲ್ಲಿ ಮೆಂಬರ್ಸ್ಗಳು ಇದು ರಗಳೆ ಮಾಡ್ಕೊಳ್ಳೋದು. ನಾನು ಈ ಸಲ ಮೊನ್ನೆ ಬಂದಾಗ ಏನು ಹೇಳಿದ್ದೀನಿ ಒಂದು ಮೀಟಿಂಗ್ನಲ್ಲಿ, ಗ್ರಾಮ ಪಂಚಾಯತಿ ಗಟ್ಟಲೆ ಹೆಡ್ ಕ್ವಾರ್ಟರ್ನಾರ ಮಾಡೆಲ್ಲಾಗಿ ತಗೊಳ್ಳಿ. ಫಸ್ಟು ಹೆಡ್ ಕ್ವಾರ್ಟರ್ನ ಮಾಡೆಲ್ಲಾಗಿ ತಗೊಂಡು ಕೆಲವೇನಾಗಿದೆ, ಮೂರು ಎಲ್ಲಿ ನ್ಯೂಟ್ರಲ್ ಇರುತ್ತೆ ಆಫ್ ಅಂಡ್ ಆನ್ ಆಗುತ್ತೆ ಅಂತದ. 100 ಮನೆ ಇದ್ರೆ 20 ಮನೆಗೆ ಪ್ರಾಬ್ಲಮ್ ಇದೆ. ನೀನು ಹೇಳ್ದಂಗೆ ಅದಕ್ಕೆ ಸರಿ ಇದೆಲ್ಲ ಸದಸ್ಯ ಬಿಡ್ತೀನಿ. ಅದನ್ನು ಗ್ರಾಮ ಪಂಚಾಯತಿನಲ್ಲಿ ಒಂದು ಗ್ರಾಮನ ಮಾಡೆಲ್ಲಾಗಿ ತಗೊಂಡು complete switch off and on ಸಿಸ್ಟಮಲ್ಲಿ ಅಲ್ಲ ಲೈಟನ್ನು ಇದಾಗೋ ರೀತಿ ಮಾಡಬೇಕು. ಅದಕ್ಕೆ ದುಡ್ಡನ್ನು KEB ಅವರಿಗೆ ಪಂಚಾಯತಿಯವರು ನಿಗದಿ ಮಾಡಿ ಕಟ್ಟಬೇಕು. ಅದನ್ನು ಎಸ್ಟಿಮೇಟ್ನ ಕೃಷ್ಣ ಅವರೇ ಅದು ಮಾಡುವಂಥದ್ದಕ್ಕೆ ಅವಕಾಶ ಮಾಡಬೇಕು.
ಸರ್, ಕೆಇಬಿನೇ ಮಾಡ್ಬೇಕು ಸರ್, ಕೆಇಬಿನೇ ಮಾಡ್ತಿದ್ದಾರೆ.
ಆಮೇಲೆ ಈ ಸಲ ಆಮೇಲೆ ಇನ್ನೊಂದು ಅಲ್ಲ ಮಾಡಲ್ಲ, ಇಲ್ಲ ಇಲ್ಲ ಇಲ್ಲ.
ಅಲ್ಲ, ಈ ಬೇರೆ ಬೇರೆದೆಲ್ಲ ಮಾಡಿ ಹಣ ದುಡ್ಡು ಅವ್ರಿಗೆ ಕಟ್ತೀವಲ್ಲ, ಮಾಡ್ತಾರೆ.
ಹಿರಿ ಸೇವೆ ಅದನ್ನ ಈ ಸಲ ಒಂದು ವಿಶೇಷವಾಗಿ ಪೈಲಟ್ ಯೋಜನೆಯಲ್ಲಿ ಸೋಲಾರ್ ಸೇರಿಸಿದ್ವಿ. ಹಿರಿ ಸೇವೆ ಹೆಡ್ ಕ್ವಾರ್ಟರ್ಗೆ ಎಲ್ಲ ಪ್ರತಿಯೊಂದು ಮನೆಗೂ ಕೂಡ ಸೋಲಾರ್ ಅಳವಡಿಸ್ತಾರೆ. ಯಾಕಂದ್ರೆ ಚನ್ನರಾಯಪಟ್ಟಣ ಬಿಟ್ರೆ
ಅಲ್ಲ ಸರ್, ಬೀದಿ ದೀಪದ್ದು ಹಿರಿಸಾವೆದು ಸೋಲಾರ್ ಪೈಲಟ್.
ಈಗ ಈ ಅದಕ್ಕೆ ತಮ್ಮ ಗಮನಕ್ಕೆ ಸರ್, ಹಿರಿ ಸೇವೆ ಮನೆಗಳು ಮತ್ತು ಬೀದಿ ದೀಪಗಳಿಗೆ ಸೋಲಾರ್ ಪ್ರಾಜೆಕ್ಟ್ಗೆ ಹಿರಿಸಾವೆ ಹೋಬಳಿ ಕೇಂದ್ರನ ಸೆಲೆಕ್ಟ್ ಮಾಡಿದ್ದೀವಿ.
ಬೀದಿ ದೀಪಗಳು ಸರ್.
ಯಾಕಂದ್ರೆ ಚನ್ನರಾಯಪಟ್ಟಣ ಬಿಟ್ಟರೆ ಎರಡನೇ ಹಂತದಲ್ಲಿ ಪಾಪ್ಯುಲೇಷನ್ ಆಗಿರ್ತಕ್ಕಂಥದ್ದು ಹಿರಿಸೇವೆ ನಗರ. ಅದು ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ಅದನ್ನು ಬಹುಶಃ ಇನ್ನೇನೊಂದು ಒಂದು ತಿಂಗಳು 2 ತಿಂಗಳಲ್ಲಿ ಅದು ಟೆಂಡರ್ ಆಗಿ ಕಾಮಗಾರಿ
ಈಗಾಗಲೇ ಟೆಂಡ್ರಿಗೆ ಕಳ್ಸಿದೀವಿ ಸರ್. ಸ್ಟ್ರೀಟ್ ಲೈಟ್ ಟೆಂಡ್ರಿಗೆ ಹೋಗಿದೆ ಸರ್.
ಅದನ್ನು ಸೆಲೆಕ್ಟ್ ಮಾಡಿದ್ವಿ ಅಲ್ಲಿ ತಮ್ಮ ಗಮನಕ್ಕೆ.
ಯಾವ ತರ ಸರ್ ಅದು ಸೋಲಾರು?
ಸೋಲಾರ್ ಮಾಡೆಲ್ ವಿಲೇಜ್ ಅಂತ.
ಅಲ್ಲ, ಕಂಪ್ಲೀಟ್ ಮನೆಗಳ ಲೈಟಿಂಗು ತಾರ್ಸಿ ಮೇಲೆಲ್ಲ ಸೋಲಾರ್ ಸಿಸ್ಟಮ್ ಅಳವಡಿಸ್ತಾರೆ. ಅದು ಗೌರ್ಮೆಂಟ್ ಇಂದ ಅದು ಸ್ಕೀಮ್ ಬಂದಾಗ ತಾಲೂಕಲ್ಲಿ ಒಂದು ಆಯ್ಕೆ ಮಾಡ್ಕೋಬೇಕಾಗಿತ್ತು ಹೋಬಳಿನ. ಅದರಲ್ಲಿ ಪರ್ಟಿಕ್ಯುಲರ್ ಆಗಿ ಹಿರಿಸೇವೆ.
ಇನ್ನು ಸಭೆಯಲ್ಲಿ ಹಾಜರಿದ್ದ ಟಿಎಪಿಸಿಎಂಎಸ್ನ ಅಧ್ಯಕ್ಷರಾದ ಎಂಆರ್ ಅನಿಲ್ ಕುಮಾರ್ ಮಾತನಾಡಿ, ಕಂಪ್ಯೂಟರ್ ಆಪರೇಟರ್ ಮಾಡುವ ತಪ್ಪಿನಿಂದ ರೈತರಿಗೆ ತೊಂದರೆಯಾಗುತ್ತಿದೆ. ಪಹಣಿ ತಿದ್ದುಪಡಿಗೆ ಅರ್ಜಿ ನೀಡಿ ಅಲೆದಾಡಬೇಕಾಗಿದೆ. ರೈತರಿಗೆ ಅನುಕೂಲ ಮಾಡಿಕೊಡಬೇಕು. ಜೂನ್ 6ರೊಳಗೆ ಕಂದಾಯ ಇಲಾಖೆ ಅಧಿಕಾರಿಗಳ ಪೂರ್ವಭಾವಿ ಸಭೆ ಕರೆದು ಚರ್ಚಿಸಬೇಕು. ಅದೇ ರೀತಿ ಗ್ರಾಮೀಣ ಪ್ರದೇಶದಲ್ಲಿ ಹಗಲು ಹೊತ್ತಿನಲ್ಲಿ ವಿದ್ಯುತ್ ದೀಪಗಳು ಬೆಳಗುತ್ತಿರುತ್ತವೆ. ಇದರ ಬಗ್ಗೆ ಸಿಸ್ಕಾಂ ಅಧಿಕಾರಿಗಳು ಕ್ರಮ ತೆಗೆದುಕೊಳ್ಳಬೇಕೆಂದರು. ಇದಕ್ಕೆ ಉತ್ತರಿಸಿದ ಶಾಸಕ ಸಿಎನ್ ಬಾಲಕೃಷ್ಣರವರು, ವಿದ್ಯುತ್ ದೀಪ ಸ್ವಿಚ್ ಆಫ್ ಮತ್ತು ಆನ್ ಮಾಡಲು ಕ್ರಮ ತೆಗೆದುಕೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಏನಾಗಿದೆ, ಪ್ರತಿ ಗ್ರಾಮ ಪಂಚಾಯತ್ ಪ್ರತಿ ವ್ಯಾಪ್ತಿನ ಎಲ್ಲಾ ಹಳ್ಳಿಗಳಲ್ಲೂ ಕೂಡ ಬೀದಿ ದೀಪ ಯಾವಾಗಲೂ 24 ಗಂಟೆ. ನನ್ನ AW ಸಾಹೇಬರು ಕೂಡ ಇಲ್ಲೇ ಇದ್ದಾರೆ.
ಎಲ್ಲ ಕಡೆ ಕೆಲವಲ್ಲಿ
ಮಿನಿ ಮಾಸ್ ಲೈಟ್ಸ್ಗಳು ಅಣ್ಣ ಎಲ್ಲ ಪ್ರತಿ ಊರಲ್ಲಿ ನೀವೇ ನೋಡ್ತಾ ಇರ್ತೀರಿ, ಪ್ರತಿ ದಿನ ಊರೂರು ಸುತ್ತಾರನೆ, ಪ್ರತಿ ಊರಲ್ಲಿ ಪ್ರತಿ ಕಂಬದಲ್ಲೂ ಲೈಟ್ ಆನ್ ಆಗೇ ಇರ್ತದೆ ಸರ್. ಮಿನಿ ಮಾಸ್ ಲೈಟ್ಸ್ ಕೂಡ ಆಫ್ ಆಗಲ್ಲ. ಯಾರು ಹೊಣೆ ಇದಕ್ಕೆ?
ಇದಕ್ಕೂ ಭಾಗ್ಯ ಇದೇನಾದ್ರು ಇದೆಯಾ? ಪಂಚಾಯತಿ ಏನ್ ಕಟ್ಟಂಗಿಲ್ವಾ ಬಿಲ್ಲು?
ಇಲ್ಲ, ನಾವೇ ಕಟ್ಟಬೇಕು.
ಎಲ್ಲ ಬಹುಶಃ ಕಟ್ಟಕ್ಕೆ ಸರ್, ಯಾಕಂದ್ರೆ ಮೀಟರ್ ಇಲ್ಲ. ನೀವೇನ್ ಮೀಟರ್ಗೆ ಏನ್ ಮಾಡಲ್ಲ. ಆಕ್ಚುಲಿ ನಮ್ಮ ಸೆಸ್ಕ್ ಅವ್ರು ಒಂದ್ ಸ್ವಲ್ಪ ಕೇಸ್ ಹಾಕಿದ್ರೆ ಅವಾಗ ಕಡಿಮೆ ಆಗುತ್ತೆ.
ನಾವು ಗ್ಯಾರಂಟಿ ಅದ್ರ ಬಗ್ಗೆ ಸರ್ ಭಾರಿ
ಇಲ್ಲ, ಒಂದ್ ನಾಲ್ಕು ಕೇಸ್ ಹಾಕಿದ್ರೆ ಸರಿ ಆಗುತ್ತೆ.
380 ಅಡಿ ಉರಿತಾ ಇರೋದೆ.
ಉರಿತಾ ಇರೋದೆ ಯಾವಾಗ ಯಾವ ಟೈಮ್.
ಇವ್ರ ಮೇಲೆ
ಕೂಡ ಮಾಡಿದೆ ಗ್ಯಾರಂಟಿ.
ಏನಾಗಿದೆ ಗೊತ್ತಾ?
ಮ್ಯಾಕ್ಸಿಮಮ್ ಸರ್.
ಈಗ ಸರ್ ಸರ್ ಇಲ್ಲಿ ಏನಾಗಿದೆ ಪ್ರಕಾಶನ, ಅದು ಎರಡು ವೈರ್ಗೆ ಅಡ್ಜಸ್ಟ್ ಮಾಡಿರ್ತಾರೆ. ಅದಕ್ಕೆ ಒಂದು ನ್ಯೂಟ್ರಲ್ ವೈರ್ ಅಂತ ಕೇಳ್ತಾರೆ.
ಈಗ ಪುರಸಭೆಲೆಲ್ಲ ಮಾಡಿರಲ್ಲ.
ಆ ನ್ಯೂಟ್ರಲ್ ವೈರನ್ನ ಅಲ್ಲಿ ಇನ್ಸ್ಟಾಲ್ ಮಾಡಬೇಕು ಅಂದ್ರೆ ಗ್ರಾಮ ಪಂಚಾಯತಿಯವರು ಕೆಇಬಿಗೆ ದುಡ್ಡು ಕಟ್ಟಬೇಕು.
ಕೆಡಿಪಿ ನಾಮನಿರ್ದೇಶನ ಸದಸ್ಯ ಡಿ ಮಧುಸೂದನ್ ಮಾತನಾಡಿ, ಶ್ರವಣಬೆಳಗೊಳ ಮತ್ತು ಹಿರಿಸಾವೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವ ವಾಣಿಜ್ಯ ಮಳಿಗೆಗಳನ್ನು ಹರಾಜು ಮಾಡುವಂತೆ ಈ ಹಿಂದಿನ ಸಭೆಯಲ್ಲಿ ಗಮನಕ್ಕೆ ತಂದಿದ್ದೆ. ಆದರೂ ಕ್ರಮ ತೆಗೆದುಕೊಂಡಿಲ್ಲ. ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ವತಿಯಿಂದ ಬೈಕ್ಗಳನ್ನು ವಿತರಿಸಲಾಗುತ್ತಿದೆ. ಆದರೆ ಚಾಲನಾ ಪರವಾನಗಿ ಇಲ್ಲದೆ ಕೆಲವರಿಗೆ ಬೈಕ್ಗಳನ್ನು ನೀಡಲಾಗಿದೆ. ಇದರ ಬಗ್ಗೆ ತನಿಖೆಯಾಗಬೇಕೆಂದು ಮಧುಸೂದನ್ ಆಗ್ರಹಿಸಿ, ತೋಟಿಕೆರೆಗಳ ಬಾಳಗಂಚಿ ಕಾಮಗಾರಿಯ ಅಂದಾಜು ಪಟ್ಟಿ ನೀಡುವಂತೆ ಸಣ್ಣ ನೀರಾವರಿ ಇಲಾಖೆಯ ಅಧಿಕಾರಿಗಳ ಗಮನಕ್ಕೆ ತಂದರೂ ಪ್ರಯೋಜನವಾಗಿಲ್ಲವೆಂದರು. ಇನ್ನೊಂದು ವಾರದಲ್ಲಿ ಅಂದಾಜು ಪಟ್ಟಿಯ ದಾಖಲೆಗಳನ್ನು ನೀಡಲಾಗುವುದೆಂದು ಸಣ್ಣ ನೀರಾವರಿ ಇಲಾಖೆಯ ಅಧಿಕಾರಿಗಳು ಉತ್ತರಿಸಿದರು. ಕೋವಿಡ್ನ ಸಲುವಾಗಿ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಲ್ಲಿ ಜ್ವರದ ಕ್ಲಿನಿಕ್ ಮತ್ತು ಕೋವಿಡ್ ಪರೀಕ್ಷೆ ಮಾಡಲಾಗುವುದೆಂದು ಸರ್ಕಾರಿ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ವಿ ಮಹೇಶ್ ತಿಳಿಸಿದರು. ತಹಶೀಲ್ದಾರ್ ವಿಎಸ್ ನವೀನ್ ಕುಮಾರ್, ಪುರಸಭಾಧ್ಯಕ್ಷರಾದ ಸಿಎನ್ ಮೋಹನ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಜಿಆರ್ ಹರೀಶ್, ಪಿಕಾರ್ಡ್ ಬ್ಯಾಂಕ್ನ ಅಧ್ಯಕ್ಷರಾದ ಬಿಎನ್ ಮಂಜುನಾಥ್, ಗ್ಯಾರಂಟಿ ಸಮಿತಿಯ ಅಧ್ಯಕ್ಷ ಎಲ್ಪಿ ಪ್ರಕಾಶ್ ಗೌಡ, ಕೆಡಿಪಿ ಸದಸ್ಯರಾದ ಯೋಗೇಶ್, ಮಹೇಶ್ ಕಬ್ಬಾಳು, ಮಧುಸೂದನ್, ತೇಜು, ಸಮೀವುಲ್ಲಾ ಭಾಗವಹಿಸಿದ್ದರು.
ಮಾಡಕ್ಕೆ ನಿಮಗೆ ಮಾಡ್ಬೇಕು. ನೀವು ಈ ಖಾತನ ಅವ್ರು ಏನೇನೈತೆ ಖಾತಾ ಎಕ್ಸ್ಟ್ರಾಕ್ಟ್ ಮಾಡ್ಬೇಕಲ್ಲ ಸರ್. ಒಂದ್ ಊರಲ್ಲಿ 5, 6 ಒಂದು ಆಗಿಲ್ಲ. ಅದನ್ನ ಎಲ್ಲ ಊರ್ದು ಸರ್, ಎಲ್ಲ ಊರ್ದು.
ಯಾವ ಊರ್ದು
ಈಗ
ಹೇಳಿದ್ರೆ ಅಲ್ಲಿ ಕ್ರಮ ಮಾಡಬೇಕು.
ಖಾತಾ ಎಕ್ಸ್ಟ್ರಾಕ್ಟ್ ಇಟ್ಕೊಂಡು ಈ ಖಾತಾ ಮಾಡಿ ಒಂದು ಆಂದೋಲನ ಮಾಡಿ ಅಂತ ಬಂದಾಗೆಲ್ಲ ಹೇಳ್ತಾ ಇರ್ತೀವಿ ನಾವು.
ಈಗ
ಒಂದು ಯಾವ ಬಡವ ಈ ಪಂಚಾಯತಿ
ಈಗ ಸರ್ಕಾರನೇ ಈ ಖಾತಾ ಆಂದೋಲನ ಮಾಡಿ ಅಂತ ಮೊನ್ನೆ 25ನೇ ತಾರೀಕು ಆದೇಶ ಮಾಡಿದ್ರೆ ಅದನ್ನು ಕೂಡ ನಿಮಗೆ ಶೇರ್
90% ಕ್ಲಿಯರ್ ಮಾಡಿ
ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಫಲಾನುಭವಿ
25ನೇ ತಾರೀಕೆಲ್ಲ ಸರ್ ಮಾಡೋದು, 15ನೇ ತಾರೀಕು
ಆಂದೋಲನ ಮಾಡಿದ್ರೆ ಸರ್, ಈಗ ಕೆಲವ್ರು ಏನ್ ಮಾಡ್ತಾರೆ, ಅವ್ರಿಗೆ ಕೊಡ್ಬೇಕು ದುಡ್ಡ, ಇವ್ರಿಗೆ ಕೊಡ್ಬೇಕು ದುಡ್ಡ, ಶಾಸಕರಿಗೆ ಕೊಡ್ಬೇಕು ಅಂತ ಸುಮ್ನೆ ತಪ್ಪು ಮಾಹಿತಿ
ಆದೇಶ
ಇಟ್ಟು ಸಾರ್ವಜನಿಕರು ಯಾರು ಬರ್ತಾರೆ ಅವ್ರದ ಹೆಸರು ಮತ್ತು ಯಾವತ್ತು ಡೇಟ್ ತಗೊಂಡು ಏನಕ್ಕೆ ಬಂದಿದ್ದೀರಿ ಅಂತ ಹೇಳ್ಬಿಟ್ಟು ಒಂದು ವಿಸಿಟಿಂಗ್ ಉದ್ದೇಶಕ್ಕೋಸ್ಕರ ಅದನ್ನ ಮಾಡಿದ್ರೆ ಅರ್ಜಿ
ಏನು ಉದ್ದೇಶಕ್ಕೆ
ಒಳ್ಳೆ ಪಾಯಿಂಟ್.
ಯಾಕಾಗಿಲ್ಲ ಅಂತ ಹೇಳಿ ನೀವು ಕೇಳ್ಬೋದು. ಇಲ್ಲ ಅಂತಂದ್ರೆ ಆಮೇಲೆ ಸರ್ ಇದು
ಇಲ್ಲ, ಇನ್ನೊಂದು ಇನ್ವರ್ಡ್ ಅಂತ ಸಿಸ್ಟಮ್ ಇದೆ.
ಅರ್ಜಿ ಕೊಟ್ಟರೆ ಇನ್ವರ್ಡ್ ಆಯ್ತದ.
ಈಗ ನಮ್ಮ ಪಂಚಾಯತಿಗೆ ಸರ್ ಹೋಗೋಣ, ನಮ್ಮ ಪಂಚಾಯತಿಲಿ ಕೇಳಿ ಸರ್, ಒಬ್ರು ಕಸ ಗುಡ್ಸೋರು ಒಬ್ರು ಬಿಟ್ರೆ ಯಾರು ಇಲ್ಲ ಸರ್ ಅದ್ರೊಳಗೆ.
ಮಾಡಿಲ್ಲ ಅಂದ್ರೆ ಅಲ್ಲ,
ಯಾರಿಗೂ ಮತ್ತೆ ರೆಸ್ಪಾನ್ಸಿಬಲ್ ಯಾರು?
ನೋಡಿ, ನಮ್ಮ ರಾಜ್ಯದಲ್ಲಿ ಏನು ವೃಂದ ಬಲ ಇದೆ, ನಮ್ದು ವರ್ಕಿಂಗ್ ಫೋರ್ಸ್ ಏನಿದೆ 40% ಗಿಂತ ಜಾಸ್ತಿ ಇಲ್ಲ. ಇನ್ನು 60% ಜನ ಏನ್ ವೇಕೆನ್ಸಿ ಇದೆ ಅಷ್ಟು ಕೆಲಸನ ಇರೋಂಥವರೇ ಬರ್ಡನ್ ಮಾಡ್ತಾ ಇದ್ದಾರೆ. ಒಂದೊಂದು ಪಂಚಾಯತಿ ಒಬ್ಬ PDO ಎರಡೆರಡು ಪಂಚಾಯತಿ ಕೆಲಸ ಮಾಡ್ತಾ ಇದ್ದಾರೆ.
ಇದು
ಮತ್ತೆ ಕೇಳಿ ಒಂದು ನಿಮಿಷ, SDAಗಳಿಲ್ಲ.
ಡಿಪಾರ್ಟ್ಮೆಂಟ್ ಹೇಳಪ್ಪ.
ಸರ್, ಇದು ಒಂದು ನಿಮಿಷ ಹೇಳ್ಬಿಡ್ತೇನೆ.
ಇಂಡಿವಿಜುವಲ್ ಬೇಡಪ್ಪ, ಪ್ರೈವೇಟ್ ಚರ್ಚೆ ಮಾಡಕ್ಕಾಗಲ್ಲ ಇವ್ರೆ.
ಆಯ್ತು ಬಿಡಿ, ಯಾವ್ದು ಬಂದ್ರೆ ಅದು ಕೊಡಿಸ್ತೀವಿ ಬಿಡಿ.
ಬೇಕಾದ್ರೆ ಅವ್ರು ಯಾರು ಲೈಸೆನ್ಸ್ ತಗೊಂಡವರು, ಅವ್ರು ಯಾವಾಗ ಕೊಟ್ಟವನು, ಆಮೇಲೆ ಕೋರ್ಟ್ಗೆ ಹಾಕೊಂಡು ಕ್ರಮ ಮಾಡಿಸಿ.
ಅಲ್ಲಲ್ಲ ಕಣಣ್ಣ, ಈಗ
ನಾವು ಅವೆಲ್ಲ ಇಲ್ಲಿ ಮಾಡಕ್ಕಾಗಲ್ಲ. ಇವನೇ ತಪ್ಪು ಮಾಡಿದ್ರೆ ಇವರೇ ನೋಟಿಸ್ ಕೊಡಿಸಿ.
ಈಗ ಹಂಗಲ್ಲ ಕಣಣ್ಣ, DC
Mahesh, individual discussion ಮಾಡಕ್ಕಾಗಲ್ಲ. ದಯವಿಟ್ಟು ನೀವು ಕೆಲವು ಕೇಳ್ತೀರಿ, ನಿಮ್ದಲ್ಲ ರೀ, ಇವ್ರ ಹತ್ರ ಹೇಳಪ್ಪ, ಬೇಗ ಹೇಳು, ಒಂದು ನಿಮಿಷಕ್ಕಾರ.
ಅದು DC elimination ಮಾಡೋದು ಬೇರೆ, ಅದು ಹಾಕೊಂಡು ಲೈಸೆನ್ಸ್ ಬೇರೆ ಕೊಟ್ಟರೆ ಕಾನೂನು ಕ್ರಮಗೊಂಡಿದ್ದಿದ್ರೆ PDO ಮೇಲೆ ಕಾನೂನು ಕ್ರಮಗೊಂಡಿಲ್ಲ ಇನ್ನು. ಆ PDO ಹಂಗಾರೆ ಯಾರ್ದಾದ್ರು ಲೈಸೆನ್ಸ್ ಈಗ DC
ಅಲ್ಲ, ಮೊಬೈಲ್ ಅದು ಮೈಕ್ ಕೆಳಕಿಟ್ಟು ಮಾತಾಡಿ.
ಅದು ಒಂದ್ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ.
DC ಅವರು 2 ಎಕರೆ 20 ಗುಂಟೆ ಎಲಿನೇಷನ್ ಮಾಡ್ಕೊಡ್ತಾರೆ DC ಅವರು. ಏನ್ ಸರ್, ನನ್ನ ಹೆಸರು ಎಲಿನೇಷನ್ ಮಾಡ್ಕೊಡ್ತಾರೆ.
ಸಾಮಾನ್ಯವಾಗಿ ಏನಾದ್ರು ಇಲ್ಯುಮಿನೇಷನ್ ಮಾಡಿದ್ರೆ ಹೋಗ್ಬೇಕಂತೀರ, ಸಡನ್ ಆಗಿ ಹೋಗಕ್ ಹೋಗ್ಬೇಡಿ. ಒಂದ್ ಸ್ವಲ್ಪ ಕಾಲಿಟ್ಟು ಒಂದ್ 2 ನಿಮಿಷ ಕುತ್ಕೊಂಡು ನೀರನ್ನು ಕುತ್ಕೊಂಡು ಹೋಗಿ. ಆಮೇಲೆ ಸರ್ ಇನ್ನೊಂದು ಏನಂತಂದ್ರೆ, ಇನ್ನ 4 ಡೇಸ್ ಇಲ್ಲಿ ಮಳೆ ಸುಂಟ್ರ ಎಲ್ಲಾನು ಬರ್ತಿದೆ ಸರ್. ಲಾಸ್ಟ್ 1 ಇಯರ್ ಅಲ್ಲಿ ಒಂದು ಘಟನೆ ನಡೀತು ಸರ್, ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು. ಸಾತನಹಳ್ಳಿಲಿ ಒಂದು ವೈರ್ ಬಿದ್ದುಬಿಟ್ಟು ಅದು ಒಮ್ಮ ಇಟ್ಕೊಳಕ್ ಹೋದ್ರೆ ಎಲ್ಲ ಕರೆಂಟ್ ಅಲ್ಲಿ ಸತ್ತು ತೀರೋದ್ರು. ಅದಕ್ಕೆ ಒಂದು ನಾನು ದೇವ್ರ ಒಂದು ಸ್ವಲ್ಪ ಇದು ಮಾಡ್ತೀನಿ. ಆಮೇಲೆ ಅದೇ 1 ಇಯರ್ ಬ್ಯಾಕ್ ಅಲ್ಲಿ ಒಂದು ಮಗುನು ಕೂಡ ತೀರೋಯ್ತು ಸರ್.
ಈಗ ಹೇಳ್ತಾರೆ ಸೇಫ್ಟಿ ಪ್ರಿಕಾಷನ್ಸ್.
ಸೇಫ್ಟಿ ಪ್ರಿಕಾಷನ್, ಯಾಕಂದ್ರೆ ಈ 4 ದಿವಸದಲ್ಲಿ ಸರ್ ಅದಿದೆ IMD issues ನಮಗೆ ಬಂದ್ಬಿಡುತ್ತೆ. ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಂತ ನಿನ್ನೆ DC ಅವರು ಹೇಳಿದ್ರು ಸರ್, ಅದನ್ನ ನಾನು ಇಲ್ಲಿ ಇದು ಮಾಡ್ತಾ ಪ್ರಸ್ತಾವನೆ ಮಾಡ್ತಾ ಇದ್ದೀನಿ.
ಹೊರಗಡೆ ಇಡಿ ಅಂತ
ಹೊರಗಡೆ ಇರಿ ಅಂತ ಹೇಳಿದ್ರು.
ಆಯ್ತು.
ಬಟ್ ಏನಾದ್ರು ಆಸ್ಪತ್ರೆ ಆವರಣದೊಳಗಡೆ ಇದ್ರೆ ಪೇಷಂಟ್ಸ್ಗೆ ಅನುಕೂಲ ಆಗುತ್ತೆ ಸರ್. ಈಗ ಒಂದು ನೋವಿಗೆ ಒಂದು ಆಯಿಂಟ್ಮೆಂಟ್ ಬರಿತೀವಿ ಸರ್, ಅದು ಹೊರಗಡೆ ಒಂದು 150ರಿಂದ 200 ರೂಪಾಯಿ ಆಗುತ್ತೆ. ನಾವು ನಮ್ಮ ಇದರಿಂದ ಪರ್ಚೇಸ್ ಮಾಡ್ಕೊಡ್ಬೇಕು ಅಂದ್ರೆ ಪ್ರತಿ ದಿವಸ ಎಲ್ಲ ಬೇಕು ಅಂತ ಬರ್ಸ್ಕೊತಾರೆ, ಎಲ್ಲ ಗಲಾಟೆ ಮಾಡ್ತಾರೆ. ಪರ್ಚೇಸ್ ಅಷ್ಟು
ಅಲ್ಲ, ಓನ್ಲಿ ಕಡೆ ಪಕ್ಷ ಹೊರಗಡೆ ಇರೋದು ಮುಂದುವರಿಲಿ ಸರ್, ಇನ್ನು ಒಳಗಡೆಗೂ ಇಡಿ ಅಂತ ಬೇಕಾದ್ರೆ ರಿಕ್ವೆಸ್ಟ್ ಮಾಡೋಣ.
ಹೊರಗಡೆ ಇರೋದಿದ್ರೆ ನಮ್ಗೆ ಅನುಕೂಲ ಆಗುತ್ತೆ ಸರ್. 20 ರೂಪಾಯಿ ಸಿಗುತ್ತೆ ಅದು.
ಬಟ್ ಈಗ ಗೌರ್ಮೆಂಟ್ ಸರ್ಕ್ಯುಲರ್ ಬಂದಿದೆಯಾ?
ಗೌರ್ಮೆಂಟ್ ಇಂದ ಈಗ ಅಲ್ಲ, ಮುಂದೆ ಆಗ್ಬೋದು ಸರ್. ಆ ಸರ್ಕ್ಯುಲರ್ ನಮಗೆ ಡೈರೆಕ್ಟ್ ಆಗಿ ಇನ್ನೂ ಬಂದಿಲ್ಲ. ಡೀಟೇಲ್ಸ್
ಟಿವಿನಲ್ಲಿ ಬರ್ತಿದೆ ಮೇಡಮ್ ಅದಕ್ಕೋಸ್ಕರ
ಅದು ನಿಮ್ದು ಮೆಡಿಕಲ್ ಶಾಪ್ ಇದೆಯಲ್ಲ.
ಇದ್ರಲ್ಲಿ ಮಾಡೋದು, ಫಾರ್ಮಸಿ ಇದ್ರಲ್ಲಿ ಮಾಡೋದು. ಸೊ ಅವ್ರಿಗೆ MSILನವ್ರಿಗೆ ನೋಡೋಕೆ ಹೇಳಿದೀವಿ, ಇಲ್ಲಿ ಇರಲಿ ಅಲ್ಲಿ ಡಿಸ್ಪೆನ್ಸ್ ಮಾಡಿ ಅಂತ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಬಂದು ನೋಡ್ತೀನಿ ಅಂತ ಹೇಳಿದಾರೆ.
ಅದು ನೋಡಿ ಫಾಲೋ ಮಾಡಿ.
ಸರ್, ಸ್ಟೇಟ್ ಗೌರ್ಮೆಂಟ್ ಇಂದ ನಿಮಗೆ ಸಪ್ಲೈ ಮಾಡಕ್ಕೆ ಹೇಳಿದ್ರಲ್ಲ ಸರ್, ನಿಮಗೆ ಕೊಡ್ತಾರಲ್ಲ ಔಷಧಿಗಳೆಲ್ಲ.
ನೀವು ಸುಮಾರು ಕೊರೋನಾದ ಬಗ್ಗೆ ಒಂಚೂರು ಎಫೆಕ್ಟಿವ್ ಆಗಿ ಕೆಲಸ ಮಾಡ್ಕೊಂಡು ಮಾಡಿ. ಉಳಿದಿರೋ ಪ್ರೊಸೀಜರ್ಸು ಈಗ ಹೇಳ್ದಂಗೆ ನಮ್ಮ ಪ್ರಕಾಶ್ ಅವ್ರು ಹೇಳ್ದಂಗೆ ENT ಇರ್ಬೋದು, ಸರ್ಜಿಕಲ್ ಇರ್ಬೋದು, ಆರ್ಥೋ ಇರ್ಬೋದು, ಅವೆಲ್ಲ ಆಗ್ತಾ ಇದೆ. ತಾಯಿ ಮಗು ಆಸ್ಪತ್ರೆಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಗೌರ್ಮೆಂಟ್ ಇಂದ. ಅದಾದ ಮೇಲೆ ಮಾಡ್ತೀವಿ ಖಂಡಿತ. ಅದ್ರ ಬಗ್ಗೆ ಒಂದು ರೆಸೊಲ್ಯೂಷನ್ ಮಾಡಿ ಈಗಲೂ ಒಂದು ಕಳ್ಸೋಣ. ನೀವೆಲ್ಲರ ಚರ್ಚೆಯನ್ನು ಮಾಡಿರ್ತಕ್ಕಂಥದ್ದು ಪೂರ್ವಕ ಕಳ್ಸೋಣ.
ಆಮೇಲೆ ಇದು
ಇಲ್ಲ ಸರ್, ಕೆರೆಯಲ್ಲಿ ನೀರಿದೆ, ಸರಿಯಾಗಿ ಮಾಡೋಕ್ಕಾಗ್ತಿಲ್ಲ. ಇನ್ನು ಎರಡು ವರ್ಕು ಚೆಲ್ಲೆ ಮತ್ತೆ ಮದಿಘಟ್ಟದ್ದು ಅದೀಗ ಗ್ರ್ಯಾಂಟ್ ಆಗಿದೆ ಸರ್. ಟೆಂಡರ್ ಮಾಡ್ತಾ ಇದ್ವಿ, ಅದು ಟೆಂಡರ್ ಆದ ತಕ್ಷಣ ಕೆಲಸ ಮಾಡ್ತೀವಿ.
ಆಮೇಲೆ ಒಂದು ಸುಂದರ್ ಅವರೇ, ಈಗ ಇಡೀ ಸೇವೆ ಬಹುದೊಡ್ಡ ಕೆರೆ ಅಲ್ವಾ?
ಹೌದು.
ಈಗೇನಾಗಿದೆ ಅಲ್ಲಿ ಹಿಂದೆ ಮಾನ್ಯ ಹಿಂದೆ ಸಚಿವರಿಂದ ಶ್ರೀಕಂಠಯ್ಯ ಸಾಹೇಬ್ರಿಂದ ನಾವು ಅರ್ಧ ಕಟ್ ಮಾಡೇನೆ ಕೆಲಸ ಮಾಡಬೇಕಾಗಿದೆ ಮೇಡಮ್. ಈಗ ನಿಮ್ಮ ಅನುಮತಿ ಬೇಕಾಗ್ತದೆ.
ಸರ್, ಅದು ಸಿಗೆ ಬರ್ದಿದ್ದೀವಿ ಸರ್ ಲೆಟರ್ ಪರ್ಮಿಷನ್ಗೆ.
ಈಗ ಕರೆಸ್ಪಾಂಡೆನ್ಸ್ ತುಂಬಾ ದಿವಸ ಆಯ್ತು, ಅವರು ಅವರ ಚೀಫ್ ಇಂಜಿನಿಯರ್ ಇಂದ ತರಿಸ್ಕೊಡ್ತಾ ಇಲ್ಲ.
ಪರ್ಮಿಷನ್ ವೇಟ್ ಮಾಡ್ತಾ ಇದ್ದೀವಿ ಸರ್. ಸರ್, ನಾವು ಎರಡು ಲೆಟರ್ ಬರ್ದಿದ್ದೀವಿ ಸರ್.
ಈಗ ಇವಾಗ ಒಂದು ಮಾಡೋಣ, ನಾನು ನೆಕ್ಸ್ಟ್ ಗುರುವಾರ ನೀವಿಬ್ರು ಬಂದ್ಬಿಡಿ, In front of chief engineer ಅಲ್ಲೇ ಡಿಸ್ಕಸ್ ಮಾಡಿ.
ಹಾಂ ಸರ್. ಹಾಂ. ಹಾಂ.
ಸರಿ ಸರ್.
ಆಗ್ಬೋದಲ್ಲ?
ಆಯ್ತು ಸರ್.
ಆಮೇಲೆ ಅಲ್ಲಿ ಫೋಟೋ ಇದೆಲ್ಲ ತಗೊಬಂದ್ಬಿಡಿ, ಯಾಕೆಂದ್ರೆ ಅಲ್ಲಿ ಚೀಫ್ ಇಂಜಿನಿಯರ್ ಅನುಮತಿ ಕೊಡಬೇಕು.
ಆಯ್ತು ಸರ್. ಆಯ್ತು ಸರ್. ಹೌದು ಸರ್.
ಆಮೇಲೆ ಇವರು ಅಲ್ಲಿ ಕೆಲಸ ಮಾಡ್ತೀವಿ ಅನ್ನೋದು ಮುಂದಾಗಬೇಕು. ಹಿಂದೆ ನನಗೇನು ಭಯ ಅಂದ್ರೆ, ಈಗ ಕೆರೆ 65% ನೀರಿದೆ, ಈಗಲೂ ಕೂಡ 65% ನೀರಿದೆ. ನನ್ನ ಪ್ರಕಾರ ಇನ್ನೇನು ಇದೆ ಸ್ವಲ್ಪ ಈ ಮಳೆ ವಾತಾವರಣ ಏನೋ ಒಂದು ವಾರ 10 ದಿವಸ ಆದ್ರೆ ಇದು ಅದು ತುಂಬೆ ಬಿಡುವಂಥ ಸನ್ನಿವೇಶ ಇದೆ. ಅದೇನು
ಪಾಣಿನಲ್ಲಿ ಸರ್, ಒಂದು ಪಾಣಿನ ಅಲ್ಲಿ ಹೋದಾಗ ಅನಿಲ್ ಕುಮಾರ್ ಬಿನ್ ರಂಗೇಗೌಡ ಅಂತ ಇರ್ಬೇಕಾಗತ್ತೆ. ನಾವು ಇವ್ರು ಏನ್ ಮಾಡ್ತಾರೆ, ಕಂಪ್ಯೂಟರ್ ಆಪರೇಟರ್ ಮಿಸ್ಟೇಕ್ ಮಾಡ್ತಾರೆ, ಅನಿಲ್ ಕುಮಾರ್ ಕೋ ರಂಗೇಗೌಡ ಇಡ್ತಾರೆ, ಬಿನ್ ಹೋಗಿ ಕೋ ಇಡ್ತಾರೆ. ಕೋ ಇಟ್ಟಾದ್ಮೇಲೆ ಏನಾಗ್ತದೆ, ನಾವೇನೋ ಅದನ್ನ ಒಂದ್ 2 ಕೋಟಿ ಅಲಿನೇಷನ್ ಕೊಡ್ತೀವಿ.
ಸ್ವಲ್ಪ
ಹೇಳ್ತೀನಿ, ಅದೇನಾಗುತ್ತೆ, ರಿಜೆಕ್ಟ್ ಮಾಡ್ತಾರೆ. ರಿಜೆಕ್ಟ್ ಮಾಡಿ ಅದನ್ನ ಮತ್ತೆ AC ಇವರು VA report hockey, RI report ಹಾಕಿ, ತಹಸೀಲ್ದಾರಿಂದ ಈ ಆಫೀಸ್ ಅಂತ ಹೋಗಿ AC ಆಫೀಸ್ಗೆ ಹೋಗ್ತಾನೆ. ಅಲ್ಲಿ ಮಿನಿಮಮ್ 6 ತಿಂಗಳು ಬೇಕು ತಿದ್ದುಪಡಿ.
ರಿಲೇಷನ್ ಇದ್ರೆ
ಹೇಳ್ತೀನಿ 6 ತಿಂಗಳು ತಿದ್ದುಪಡಿಯಾಗಿ ಕಷ್ಟ ಬಿದ್ದು ತಿದ್ದುಪಡಿ ಮಾಡಿಸ್ಕೊಂಡ್ ಬರ್ತೀವಿ ನಾವು. ತಿದ್ದುಪಡಿ ಮಾಡಿಸ್ಕೊಂಡ್ ಬಂದಾದ್ಮೇಲೆ ಏನಾಗುತ್ತೆ, ಮತ್ತೆ ಅಲಿನೇಷನ್ಗೆ ಅರ್ಜಿ ಕೊಡ್ತೀವಿ. ಕೊಡಕ್ ಹೋದ್ರಲ್ಲಿ ಅಲ್ಲೇನ್ ಮಾಡಿರ್ತಾರೆ, ಗೌರ್ಮೆಂಟ್ ರಿಸ್ಟ್ರಿಕ್ಷನ್ಸ್ ಅಂತ ಇರ್ತಾರೆ. ಅದಕ್ಕೆ ಸರ್ಕಾರಿ ನಿಬಂಧನೆ, ತಿದ್ದುಪಡಿ ಮಾಡಿರೋದ ಸರ್ಕಾರಿ ನಿಬಂಧನೆ, ಯಾವ ಅದು ಏನು ಅಕ್ವೈರ್ ಆಗಿರಲ್ಲ ಏನಾಗಿರಲ್ಲ, ಸರ್ಕಾರಿ ನಿಬಂಧನೆ ಅಂತ ಇರ್ತಾರೆ ಆ ಪಾಣಿಗೆ. ಅದಕ್ಕೆ ಮತ್ತೆ ಸರ್ಕಾರಿ ನಿಬಂಧನೆ ತಗ್ಸಕ್ ಮತ್ತೆ ಎಸಿಗೆ ಹೋಗ್ಬೇಕು, ಮತ್ತೆ ಅದು VA report, RI report, ಮತ್ತೆ ತಹಸೀಲ್ದಾರ್. ಅದಕ್ಕೆ ಎಷ್ಟು ಅರ್ಜಿ ಕೇಳ್ತಾರೆ ಅಂದ್ರೆ ಅವನು ಸತ್ತೋಗ್ಬೇಕು ಸುತ್ತಿ ಸುತ್ತಿ ಸುತ್ತಿ. ದೃಢೀಕೃತ ನಮೂನೆ 5 ಮತ್ತು 6 ಬೇಕಂತೆ, ದೃಢೀಕೃತ ಕೈಬರ ಇತ್ತೀಚಿನ ಗಣಕೀಕೃತ ಪ್ರಾಣಿ ಬೇಕು, ದೃಢೀಕೃತ ಮುಟೇಶನ್ ಪ್ರತಿ ಬೇಕು, ದೃಢೀಕೃತ ಆಕಾರ ಬಂದ್ ಪ್ರತಿ ಬೇಕು, ರಾಜಸ್ವ ನಿರೀಕ್ಷಕರ ವರದಿ ಬೇಕು, ಮಂಜೂರಾಗಿದ್ದ ಜಮೀನಲ್ಲಿ ದೃಢೀಕೃತ ಸಾಗುವಳಿ ಚೀಟಿ ಬೇಕು, ಜಮೀನ್ ದುರಸ್ತಾದ ಬಗ್ಗೆ ಹಿಡುವಳಿ ಜಮೀನ್ ಎಂಬ ಕುರಿತು ADLR ಇಂದ ರಿಪೋರ್ಟ್ ಬೇಕು.
ಮಂಜೂರಾದ ಜಮೀನನ್ನು ಮಾರಾಟ ಮಾಡಿ ನೋಂದಣಿ ಮಾಡಿಸುವ ಪ್ರಕರಣವಾಗಿದ್ದಲ್ಲಿ ಜಮೀನು ಮಾರಾಟ ಮಾಡಲು ಕುರಿತು ನಿರಪೇಕ್ಷಣಾ ಪತ್ರ ಬೇಕು. ಜಮೀನು ಪರಭಾರೆ ಮಾಡುವ ಬಗ್ಗೆ ನಿಗದಿಪಡಿಸಿದ ಅವಧಿ ಪೂರ್ಣಗೊಂಡ ಕುರಿತು ದೃಢೀಕರಣ ಪತ್ರ ಬೇಕು. ಹೇಳಿಕೆ ಮಹಜರ್ ಬೇಕು. ದೃಢೀಕೃತ ಸ್ಕ್ರೀನ್ ಶಾಟ್ ಪ್ರತಿ ಬೇಕು. ಏನಿದು ಸುತ್ತಕ್ಕಾಗತ್ತ ಒಬ್ಬ ರೈತ? ಈ ಪರಿಸ್ಥಿತಿ ಆಗಿದೆ. ಅಲ್ಲ, ರೆವಿನ್ಯೂ ಮ್ಯಾಟರ್ ಅಲ್ಲ, ಒಬ್ಬ ಕಂಪ್ಯೂಟರ್ ಆಪರೇಟರ್ ಮಾಡೋ ದಿನಕ್ಕೆ ಹೋಗಿ ಇಟ್ಟಿರೋ ಇದನ್ನ ಇಷ್ಟು ಇಷ್ಟು ಶ್ರಮ ಹಾಕ್ಬೇಕು.
ಮಿಸ್ಟೇಕ್ ಇಂದ ಅಷ್ಟಾಗುತ್ತೆ ಸರ್ ಇದು.
ಇದು ಒಬ್ಬ ಈ ಡಾಕ್ಯುಮೆಂಟ್ ಕೊಡಕ್ಕಾಗುತ್ತ ಒಬ್ಬ ರೈತ?
ನಮ್ಮಲ್ಲಿ ಏನಾಗಿದೆ, ಸಬ್ ರಿಜಿಸ್ಟರ್ ಆಫೀಸಲ್ಲಿ ಏನ್ ರಿಜಿಸ್ಟರ್ ಮಾಡ್ತಾರೋ ಆಸ್ it is ಬರುತ್ತೆ. ಸೊ ಅಲ್ಲಿ ಮಿಸ್ಟೇಕ್ ಆಗಿದ್ರೆ ಮಾತ್ರ ಇಲ್ಲೂ ಮಿಸ್ಟೇಕ್ ಬೀಳುತ್ತೆ.
ಸರ್, ಅದು ಮಿಸ್ಟೇಕ್ ಆಗಿಲ್ಲ ಸರ್, ಆಗಿಲ್ಲ.
ಯಾವುದು ಸರ್? ಈಗ ಯಾವುದು ಆ ತರ ಪ್ರಕರಣಗಳು ಆಗ್ತಾ ಇಲ್ಲ ಸರ್.
ಇದೆಯಲ್ಲ ಸರ್, ಈವನ್ ಟುಡೇ ನಿಮ್ಮಲ್ಲಿ ಈ ಫೈಲ್ ಅಲ್ಲೇ ಇದೆ, ಈಗಲೂ ತೋರಿಸ್ತೀನಿ.
ಸರ್, ಅದು ಮುಂಚೆ ಆಗಿರೋದು ಸರ್, ಈಗಲ್ಲ ಸರ್.
ಮುಂಚೆ ಅಲ್ಲ ಸರ್, ಸಬ್ ರಿಜಿಸ್ಟರ್ ಇಂದ ಬಂದಿರೋದ್ರ ತಪ್ಪೇ ಇಲ್ಲ, ನಿಮ್ಮ ಕಂಪ್ಯೂಟರ್ ಆಪರೇಟರ್ ಮಾಡಿರೋ ತಪ್ಪಿಲ್ಲಿ
ಸರ್, ಆ ತರ ಇದ್ರೆ ನೀವು ತಗೊಂಬನ್ನಿ ಸರ್. ನಾವು ಸರ್ ಆ ತರ ಸರ್ ಕೇಳಿ
ಇದೆಯಲ್ಲ ಸರ್. ಈಗಲೂ ನಿಮ್ ಕೇಸ್ ವರ್ಕರಿಗೆ ಫೋನ್ ಮಾಡಿ ಸರ್, ಅಣ್ಣ ಆಮೇಲೆ ಇವ್ರು ಈ ಫೈಲ್ ಕಳಿಸ್ತಾರೆ, ಈ ಫೈಲ್ ಈ ಆಫೀಸ್ ಅಂತ ಕಳಿಸ್ತಾರೆ. ಅದೇನಾದ್ರು ಅಲ್ಲಿದ್ರೆ ಮತ್ತೆ ಫಿಸಿಕಲ್ ಡಾಕ್ಯುಮೆಂಟ್ ತಗೊಬನ್ನಿ ಅಂತ. ಈ ಆಫೀಸಿನ ಒಂದು ಸ್ಯಾಂಟಿಟಿನೇ ಹೋಗೈತದ, ಏನು ಪ್ರಯೋಜನ ಇಲ್ಲ.
ಚನ್ನರಾಯಪಟ್ಟಣ ತಹಶೀಲ್ದಾರ್ ವಿಎಸ್ ನವೀನ್ ಕುಮಾರ್ ಅವರ ವಿರುದ್ಧ ಭ್ರಷ್ಟಾಚಾರ ಹಾಗೂ ಸರ್ಕಾರದ ವಿರುದ್ಧ ನಿಂದನೆ ಆರೋಪ ಪ್ರಕರಣ ಕೇಳಿಬಂದ ಹಿನ್ನೆಲೆ ಸರ್ಕಾರ ತಹಶೀಲ್ದಾರ್ ಗ್ರೇಡ್ 1 ಹುದ್ದೆಯಿಂದ ಹಿಂಪಡೆದು ಮುಂದಿನ ಸ್ಥಳ ನಿಯುಕ್ತಿಗಾಗಿ ಸರ್ಕಾರದಲ್ಲಿ ವರದಿ ಮಾಡಿಕೊಳ್ಳುವಂತೆ ಸೂಚಿಸಿ ವರ್ಗಾವಣೆಯ ಆದೇಶ ಮಾಡಿದೆ. ವಿಎಸ್ ನವೀನ್ ಕುಮಾರ್ ಕಳೆದ 7 ತಿಂಗಳಿಂದ ಚನ್ನರಾಯಪಟ್ಟಣ ತಾಲೂಕಿನ ತಹಶೀಲ್ದಾರ್ ಆಗಿ ಸೇವೆ ಸಲ್ಲಿಸಿದರು. ಆದರೆ ಸಾರ್ವಜನಿಕ ದೂರಿನ ಹಿನ್ನೆಲೆಯಲ್ಲಿ ಸಾರ್ವಜನಿಕ ಹಾಗೂ ಆಡಳಿತಾತ್ಮಕ ಹಿತದೃಷ್ಟಿಯಿಂದ ತಹಶೀಲ್ದಾರ್ ಗ್ರೇಡ್ 1 ಹುದ್ದೆಯಿಂದ ಹಿಂಪಡೆಯುವುದರೊಂದಿಗೆ ಆದೇಶವನ್ನು ಹೊರಡಿಸಿದೆ. ರಾಜ್ಯ ಸರ್ಕಾರದ ಉಚಿತ ಕೊಡುಗೆಗಳ ಬಗ್ಗೆ ಟೀಕಿಸಿದ್ದ ಬಗ್ಗೆ ನವೀನ್ ಕುಮಾರ್ ರಾಜ್ಯ ಸರ್ಕಾರವನ್ನ ಸೂಳೆ ಸರ್ಕಾರ ಎಂದಿದ್ದ ಬಗ್ಗೆ ಆಡಿಯೋ ವೈರಲ್ ಆಗಿತ್ತು. ಭ್ರಷ್ಟಾಚಾರ ಹಾಗೂ ಈ ಆರೋಪ ಕೇಳಿಬಂದ ಬೆನ್ನಲ್ಲೇ ನವೀನ್ ಕುಮಾರ್ ವಿರುದ್ಧ ಭ್ರಷ್ಟಾಚಾರ ವಿರೋಧಿ ಆಂದೋಲನಾ ವೇದಿಕೆಯು 13 ದಿನಗಳ ಅಹೋರಾತ್ರಿ ಪ್ರತಿಭಟನೆಯನ್ನ ನಡೆಸಿದ್ದು, ವಿವಿಧ ಸಂಘಟನೆಗಳು ಬೆಂಬಲವನ್ನ ವ್ಯಕ್ತಪಡಿಸಿದವು. ಸರ್ಕಾರ ಯಾವುದೇ ಕ್ರಮ ಕೈಗೊಳ್ಳದ ಹಿನ್ನೆಲೆಯಲ್ಲಿ ಮೇ 27ರಂದು ಜಿಲ್ಲಾಧಿಕಾರಿಯವರ ಕಚೇರಿಯ ಎದುರು ಪ್ರತಿಭಟನೆಗೆ ಮುಂದಾಗಿದ್ದವು ಹಾಗೂ ಎಲ್ಲ ಪಕ್ಷದ ಮುಖಂಡರು ಮತ್ತು ಸಚಿವರಿಗೆ ಮನವಿಯನ್ನ ಸಲ್ಲಿಸಿದರು. ಇನ್ನು ರಾಜ್ಯ ಸರ್ಕಾರ ಸಾರ್ವಜನಿಕರ ಹೋರಾಟಕ್ಕೆ ಮಣಿದು ತಹಶೀಲ್ದಾರ್ ವರ್ಗಾವಣೆ ಹಾಗೂ ಸ್ಥಳ ನಿಯುಕ್ತಿಗೊಳಿಸದೆ ವರ್ಗಾವಣೆ ಮಾಡಿದೆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ದೇಶದ ಯೋಧರ ಆತ್ಮಸ್ಥೈರ್ಯ ಹೆಚ್ಚಿಸುವ ನಿಟ್ಟಿನಲ್ಲಿ ಪಟ್ಟಣದಲ್ಲಿ ನಡೆದ ಬೃಹತ್ ತಿರಂಗ ಯಾತ್ರೆಯಲ್ಲಿ 500 ಮೀಟರ್ ಉದ್ದದ ತಿರಂಗ ಹಿಡಿದು ಸಾಗಿದ ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಶಾಸಕ ಸಿಎನ್ ಬಾಲಕೃಷ್ಣರವರು, ಚಂದ್ರಶೇಖರ್ ಗುರೂಜಿ ಸೇರಿ ಹಲವು ಸಂಘ ಸಂಸ್ಥೆಗಳ ಮುಖಂಡರು ಭಾಗಿ. ಪಹಣಿ ತಿದ್ದುಪಡಿ ಸಂಬಂಧ ಕೇಳಿಬಂದ ದೂರಿನ ಹಿನ್ನೆಲೆಯಲ್ಲಿ ಜೂನ್ 6ರಂದು ಅಧಿಕಾರಿಗಳ ಸಭೆ. ಸ್ಥಳದಲ್ಲೇ ಪಹಣಿ ತಿದ್ದುಪಡಿಗೆ ಅವಕಾಶವೆಂದ ಶಾಸಕ ಸಿಎನ್ ಬಾಲಕೃಷ್ಣರವರು. ತಾಲೂಕು ಪಂಚಾಯಿತಿಯಲ್ಲಿ ನಡೆದ ತ್ರೈಮಾಸಿಕ ಕೆಡಿಪಿ ಸಭೆಯಲ್ಲಿ ಹೇಳಿಕೆ. ಅಧಿಕಾರಿಗಳನ್ನ ಕಾಡಿದ ಕೆಡಿಪಿ ನಾಮನಿರ್ದೇಶಿತ ಸದಸ್ಯರು.
ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.